ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೆಸರಟ್ಟಿಯ ಘೋರ ತಪಸ್ವಿ ಹಠಯೋಗಿ ಪವಾಡ ಪುರುಷ ಶ್ರೀ ಶಂಕರಲಿಂಗೇಶ್ವರ ಸ್ವಾಮಿಗಳ ತೊಂಬತ್ತೈದನೇ ಜಾತ್ರಾ ಮಹೋತ್ಸವ ಜರುಗಿತು. ಧರ್ಮಸಭೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ. ಎಸ್ಎಸ್ಎಲ್ಸಿ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ದೇವರಹಿಪ್ಪರಗಿ ಮತಕ್ಷೇತ್ರದ ಸಮಾಜ ಸೇವಕರಾದ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಸಾಕಿನ್ ಚಬನೂರ್ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಬಾಲ ತಪಸ್ವಿ ಪೂಜ್ಯ ಶ್ರೀ ಸೋಮಲಿಂಗ ಸ್ವಾಮಿಗಳಿಗೆ ನಾಣ್ಯದಲ್ಲಿ ಭಕ್ತರಿಂದ ತುಲಾಭಾರ ನಡೆಯಿತು. ಗುತ್ತಿಗೆದಾರರಾದ ದಾರಾಸಿಂಗ್ ರಾಠೋಡ್, ರಾಮರಾವ್ ರಾಠೋಡ್ ಉಪಸ್ಥಿತರಿದ್ದರು. ಶ್ರೀಕಾಂತ್ ಗುರೂಜಿ, ರಾಮಕೃಷ್ಣ ಆಶ್ರಮ ನರಸಲಗಿ ಹಾಗೂ ನಾಗರಾಳದ ರವಿ ಚವ್ಹಾಣ್, ಗದ್ದಲಮರಿಗೆಯ ವಿಷ್ಣು ಲಮಾನಿ ಸೇರಿದಂತೆ ಗಣ್ಯರಿಗೆ ಶ್ರೀ ಶಂಕರಲಿಂಗ ತಪಸ್ವಿ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪೂಜ್ಯರು, ಸಂತರು, ಶರಣರು, ಗಣ್ಯರು, ಶಾಖಾ ಮಠಗಳ ಭಕ್ತರು, ಗ್ರಾಮದ ಅಪಾರ ಭಕ್ತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಾಗೂರ್ ತಾಂಡದ ಗೌರವರವರಾಗಿರ್ತಕ್ಕಂಥ ನಾಮದೇವ್ ಮತ್ತು ಸಂತೋಷ್ ಅವರು ಬಹಳ ಒಂದು ತಮ್ಮ ಆ ಶ್ರೀಗಳಿಗೆ ಹತ್ತೊಂಬತ್ತನೆಯ ತುಲಾಭಾರ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ. ದಯವಿಟ್ಟು ಆ ಒಂದು ಕುಟುಂಬಸ್ಥರಿಗೆ ಶ್ರೀ ಶಂಕರಲಿಂಗ ಸ್ವಾಮೀಜಿಯವರು ಅವರ ಒಂದು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಆ ಒಂದು ಶ್ರೀಗಳಲ್ಲಿ ಮನವಿ ವಿನಂತಿಯನ್ನು ಮಾಡ್ಕೋತೇನೆ. ಶ್ರೀ ಶಂಕರಲಿಂಗ ಮಹಾರಾಜ್ ಕಿ, ಶ್ರೀ ಶಂಕರಲಿಂಗ ಮಹಾರಾಜ್ ಕಿ, ಶ್ರೀ ಸೋಮಲಿಂಗ ಮಹಾರಾಜ್ ಕಿ, ಶ್ರೀ ಅಪ್ಪಯೋಗಿ ಶ್ರೀ ಶಂಕರಲಿಂಗ ಮಹಾರಾಜ್ ಕಿ. ಶ್ರೀಗಳಿಂದ ಆಶೀರ್ವಾದ ಸನ್ಮಾನ ದಂಪತಿಯವರಿಗೆ ತುಲಾಭಾರ ಕಾರ್ಯಕ್ರಮವನ್ನ ನೆರವೇರಿಸಿದಂತ ದಂಪತಿಯವರಿಗೆ ಶ್ರೀಗಳಿಂದ ಒಂದು ಸನ್ಮಾನ.
ತನ್ನೋ ಗುರುವೇ ಪ್ರಚೋದಯಾತ್. ಬೋಲೋ ಶಂಕರಲಿಂಗೇಶ್ವರ ಮಹಾರಾಜ್ ಕಿ, ಹಠಯೋಗಿ ಶಂಕರಲಿಂಗೇಶ್ವರ ಮಹಾರಾಜ್ ಕಿ, ಘೋರ ತಪಸ್ವಿ ಶಂಕರಲಿಂಗೇಶ್ವರ ಮಹಾರಾಜ್ ಕಿ, ಬೇಡಿದವರಿಗೆ ಬೇಡಿದು ಕೊಟ್ಟಂತ ಶಂಕರಲಿಂಗೇಶ್ವರ ಮಹಾರಾಜ್ ಕಿ, ಬಾಲ ತಪಸ್ವಿ ಸೋಮಲಿಂಗೇಶ್ವರ ಮಹಾರಾಜ್ ಕಿ, ಬಾಲಶಿವಯೋಗಿ ಸೋಮಲಿಂಗ.
भ्या देख भ्या देख तंबाखू एवढे महाराज एवढे एवढे
ಆಕೆ ಹೇಳ್ತಾಳ, ಇದು ಗೊತ್ತಿಲ್ಲ ಅಂತ ಊರೈತಂತ ತಿಳ್ಕೊಂಡು ಸುಮ್ ಕುಂತಳಕ್ಕೆ ಗೊತ್ತಿಲ್ಲ ಅಂತ. ಮುಂದ ಜಳಕಿ ಬಂತ್ರಿ. ಜಳಕಿ ಬಂದ್ಗಳೇ ಏ ಕುಟ್ಲಾಗ ಒಂದು.
ಹೌದು ಸರ್.
ಅಜಯ್ ಚವ್ಹಾಣ್,
ಸರ್ ಇಲ್ಲಿ ನೋಡ್ರಿ.
ಆಸಿಫ್
ಓ ಸರ ನೋಡ್ರಿ ಈ ಕಡೆ.
ಇನ್ನೊಮ್ಮೆ ಪಿ ಯು ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ಲಕ್ಷ್ಮೀ ಬಸವರಾಜ್ ಚವ್ಹಾಣ್.
ಬಾಬು they Babu ಏ ಅಣ್ಣ ಅಣ್ಣ ಸರಕ್ ಸರಕಣ ಸರಕಣ ಸರಕ್.
ಶ್ರೀ ಶಂಕರಲಿಂಗೇಶ್ವರ ಮಹಾಸ್ವಾಮಿಗಳ ಮೂವತ್ತೊಂಬತ್ತೈದನೇ ಜಾತ್ರಾ ಮಹೋತ್ಸವದ
ದಯವಿಟ್ಟು ಸೌಂಡ್ ಬಾಕ್ಸ್ ಬಂದ್ ಮಾಡಬೇಕು.
ಸಭೆಯಲ್ಲಿ ಧರ್ಮಸಭೆಯಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ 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 ಸೋಮಲಿಂಗ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಸಾನ್ನಿಧ್ಯವನ್ನು ವಹಿಸಿರುವಂತಹ ಎಲ್ಲ ಪರಮ ಪೂಜ್ಯರ ಪಾದಚರಣೆಗಳಿಗೆ.